ಮನಿ ಮುಟ್ಟಿಂದ ಅಲ್ಲಿ ಯಾರ್ಯಾರಿದ್ರು? ಮಲ್ಲಿಕಾ ಅವ್ರ, ಈ ಪ್ರಶ್ನೆ ಉತ್ತರ ನೀವ್ ಹೇಳ್ರಿ. ನಿಮ್ ಭಾವನ್ ಮನೆಗೆ ಹೋದಾಗ ಅಲ್ಲೇ ನಿಮಗ ಯಾರ್ಯಾರಿದ್ರು? ನಮ್ ಶಂಕರ್ ಭಾವ್ಜಿ ಮನೆಗೆ ಹೋದಾಗ ಅಲ್ಲೇ ಯಾರ್ಯಾರಿದ್ರಂದ್ರ, ನಾವ್ ಒಳಗ್ ಹೋದ ತಕ್ಷಣ ನಮ್ ಶಂಕರ್ ಮಾವರ ಒಂದು ಚೇರ್ ಮೇಲೆ ಕುಂತಿದ್ರ ರೀ. ನಿಮಗ ಎದ್ರ ಮೇಲೆ ಯಾರ್ ಕುಂತಿದ್ರು ಅಂತ ಕೇಳಕತ್ತಿಲ್ಲ, ನೀವು ಮನೆಗೆ ಹೋದಾಗ ಯಾರ್ಯಾರಿದ್ರು ಅಷ್ಟ್ ಹೇಳ್ರಿ. ಮೇಡಮ್ ಅವ್ರ, ಕ್ವಶನ್ ಕೇಳಿರಿ, ನಾನು ಪೂರ್ತಿ ಆನ್ಸರ್ ಹೇಳೋದನ್ನ ಸ್ವಲ್ಪ ಪೇಷನ್ಸ್ಲಿ ಕೇಳ್ಕೊರಿ.
ಪೇಷನ್ಸ್ ರೇ? ಅಯ್ಯೋ, ಅದು ಎಲ್ಲೈತ್ರಿ ಈಕಿ ಕಡೆ? ಪೇಷನ್ಸ್ ಏನ್ರ ಇದ್ದಿದ್ರ ನನ್ನ ಜೀವನ ಯಾಕೆ ಹಿಂಗಿರ್ತಿತ್ರಿ?
ಪಿಸಿ.
ಗೊತ್ತಾತ್ರಿ madam, shut my mouth. Madam, ಅವ್ರು ಏನ್ ಹೇಳ್ತಾರೋ ಅದನ್ನ ಒಂಚೂರು ಸಮಾಧಾನಲೆ ಕೇಳೋಣ್ರಿ. ಯಾರಿಗ್ ಗೊತ್ತ, ಅವ್ರು ಹೇಳುದ್ರಾಗ ಏನಾದ್ರೂ ನಮ್ಮ ಕೇಸಿಗೆ ಉಪಯೋಗ ಆಗುವಂತ ಪಾಯಿಂಟ್ ಇದ್ರ.
ಮಲ್ಲಿಕಾ ಅವ್ರ ಹೇಳ್ರಿ. ಮೇಡಮ್, ನಾವು ಫಸ್ಟಿಗೆ ಹೋದಾಗ ಡೋರು ಓಪನ್ ಇತ್ರಿ, ಒಳಗಡೆ ಯಾರು ಕಾಣಿಸ್ಲಿಲ್ಲ. ನಾನ್ ಹೋದಾಗೂ ಡೋರ್ ಓಪನ್ ಇತ್ತು. ನಮ್ ಪ್ರೇಮಕ್ಕನ ನಮ್ ಶಂಕರ್ ಮಾವರ್ನ ಒದ್ರಕೊಂತನ ಒಳಗ್ ಹೋದ್ವಿ, ಯಾರು ಹೂ ಅನ್ಲೇ ಇಲ್ಲ. ರೂಮ್ನಾಗ ಹೋಗಿಂದ ಶಂಕರ್ ಭಾವ್ಜಿ ಚೇರ್ ಮೇಲೆ ಕುಂತಿದ್ದ ಕಾಣಿಸ್ತೆ. ನಮ್ಮ ಮನೆಯವರು ನಾನು ಒಳಗ್ ಹೋಗಿ ಪ್ರೇಮಕ್ಕ ಅಂತ ಒದರಿದ್ವಿ. ಅಲ್ಲೇ ನಮ್ ಪ್ರೇಮಕ್ಕ ಇರ್ಲಿಲ್ಲ. ನಮ್ ಶಂಕರ್ ಭಾವ್ಜಿ ಚೇರ್ ಮೇಲೆ ಕುಂತಂಗ ಅನ್ಸಿದ್ರು, ಬಟ್ ಅವರು ಕುಂತಿರ್ಲಿಲ್ಲ. ವಾಟ್, ಏನ್ ಹೇಳ್ತಾ ಇದ್ದೀರಿ ಮಲ್ಲಿಕಾ? ಒಂದ್ಸರಿ ಚೇರ್ ಮೇಲೆ ಕುತ್ಕೊಂಡಿದ್ರು ಅಂತೀರಿ, ಈಗ ಚೇರ್ ಮೇಲೆ ಕುತ್ಕೊಂಡಂಗ್ ಕಾಣಿಸಿದ್ರು, ಆದ್ರ ಅವ್ರು ಚೇರ್ ಮೇಲೆ ಕುತ್ಕೊಂಡಿರ್ಲಿಲ್ಲ ಅಂತ ಹೇಳ್ತೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕ್ರಿ? ಮೇಡಮ್ ಅವ್ರ, ನಾ ಹೇಳೋದನ್ನ ಪೂರ್ತಿ ಒಂಚೂರು ಸಮಾಧಾನಕ್ಕೆ ಕೇಳಿದ್ರೆ ನಿಮಗೊಂದ್ ದೊಡ್ಡ ಪುಣ್ಯ ಬರ್ತೈತ್ರಿ.
ಹಾ, ಒಳ್ಳೆ ಹೇಳಿದ್ರಿ. ಆಕಿ ಪುಣ್ಯ ಬರೋ ಕೆಲ್ಸ ಯಾವುದು ಮಾಡೋದಿಲ್ರಿ.
ಅನ್ನಪೂರ್ಣ, ಅವ್ರು ಹೇಳೋದನ್ನ ಸ್ವಲ್ಪ ಕೇಳ್ರಿ. Yes madam. Madam ಅವ್ರ, ಶಂಕರ್ ಭಾವ್ಜಿ ನೋಡೋರ್ಗೆ ಚೇರ್ ಮೇಲೆ ಕುತ್ಕೊಂಡಿದ್ದ ತರ ಕಾಣಿಸ್ತಾ ಇದ್ರೆ, ಆದ್ರೆ ನಾವು ಪ್ರೇಮಕ್ಕ ಎಲ್ಲೆ ಅಂತ ಅವ್ರ ಹತ್ರ ಹೋದಾಗ ಗುರ್ತಾತ. ಅವರನ್ನ ಪ್ರಜ್ಞಾಹೀನರಾಗಿ ಮಾಡಿ ಚೇರ್ ಮೇಲೆ ಕುಂದ್ರಿಸ್ಯಾರಂತ ನಮಗ ಸ್ಪಷ್ಟ ಅರ್ಥ ಆತ. ಮಲ್ಲಿಕಾ ಅವ್ರ, ಅದ್ ಹೆಂಗ್ ಹೇಳ್ತೀರಿ ನೀವು? ಮನಿ ಒಳಗ ಯಾರೂ ಇಲ್ಲ ಅಂತ ಹೇಳ್ತೀರಿ, ಆಮೇಲೆ ಅವ್ರು ಅನ್ಕಾನ್ಶಿಯಸ್ ಮಾಡಿ ಯಾರೋ ಅವ್ರನ್ನ ಚೇರ್ ಮೇಲೆ ಕುಂದ್ರಿಸಿದ್ರು ಅಂತ ಹೇಳ್ತೀರಿ. ಇದು ಹೆಂಗ್ರಿ ಸಾಧ್ಯ?
ಎಲ್ಲ ಕೇಸನು ಹಿಂಗ ಮಾಡಿ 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 ಫೈಲ್ ಮೇಲ್ ಫೈಲ್, ಧೂಳ್ ಮೇಲ್ ಧೂಳ ಕುಂತ ನನ್ನ ಚರ್ಮ ತಿನ್ನ ಕುಂತಾವ. ಮೇಡಮ್, ನಾವ್ ಹೇಳೋದು ನೀವು ಸರಿಯಾಗಿ ಕೇಳಿಸ್ಕೊಲಿಕ್ರ ನಿಮಗ ಇರೋ ಸತ್ಯ ಹೆಂಗ್ ಗುರ್ತಾಕೈತಿ?
ಮಲ್ಲಿಕಾ, ನೀವ್ ಹೇಳ್ರಿ. ಯಾರು ಮಲ್ಲಿಕಾ ಮಾತಾಡಬೇಕಾರೆ ನಡಕ್ ಮಾತಾಡುವಂತ ಅಗತ್ಯ ಇಲ್ಲ.
Madam ಅವರ, ನಾವ್ ಒಳಗ್ ಹೋದ ತಕ್ಷಣ ನಮ್ ಶಂಕರ್ ಭಾವಜಿ ನೋಡಿದೆ. ನಮ್ ಪ್ರೇಮಕ್ಕನ ಒಳಗಿರ್ಬಹುದು ಅಂತೇಳಿ ಮನಿ ಒಳಗ ಹುಡುಕ್ಯಾಡಿದ್ವಿ. ಆದ್ರ ನಮ್ ಪ್ರೇಮಕ್ಕ ಮನಿ ಒಳಗಿರ್ಲಿಲ್ಲ. ಶಂಕರ್ ಮಾವರ್ಗೆ ಏನಾಗೈತಿ, ಅವ್ರು ಯಾಕ ಪ್ರಜ್ಞಾಹೀನರಾಗ್ಯಾರಂತ ನಮಗ ಮೊದಲಿಗೆ ಏನು ಗುರ್ತಾಗ್ಲಿಲ್ಲ. ಆದ್ರ ಅದ ರೂಮ್ನಾಗ ಸೋನಲ್ ಅವರು ಇದ್ರ. ಹಾ, ಈಗಿರೋ ಸತ್ಯ ಹೊರಗ್ ಬಂತ್ರಿ ಮೇಡಮ್.
ಇವಳವಳ ಈಗರ ಹೆಡ್ ಮೇಡಮ್ ಹೇಳಾರ, ನಡಕ್ ಯಾರು ಮಾತಾಡಬೇಡ್ರಿ ಅಂತ. ಅಟ್ಟ ತಂದ ಆಗ್ಬೇಕು, ತಾನ ಮಾತಾಡ್ಬೇಕು. ಮನ್ಯಾಗೂ ಹಂಗ, ಸ್ಟೇಷನ್ಯಾಗೂ ಹಂಗ.
ಮೇಡಮ್ ಅವರ, ತಡೀರಿ, ಇನ್ನೂ ಭಾಳ ಐತಿ ನಾ ಹೇಳೋದು. ಎಸ್, ನೀವ್ ಹೇಳಿ ಮಲ್ಲಿಕಾ. ಮೇಡಮ್ ಅವರ, ಆ ಮನೆ ಹಾಳಿ ಸೋನಲ್ ನೋಡಿದ್ದ ಅವತ್ತ ನೀನ ಯಾರ ಅಂದಿದ್ದಕ್ಕ, ಏ ನನಗ ಶಂಕರ್ ಅವರು ಫೋನ್ ಮಾಡಿ ಕರ್ದಾರ ಅಂತ ಹೇಳಿದ್ಲ. ಅವ್ನ್ ಹೇಳ್ತೀನ, ಅವ ಫೋನ್ ಮಾಡಿ ಕರ್ದಾನ, ಅದ್ರೊಳಗ ಏನೈತಿ ದೊಡ್ಡ ಮಾತು? ಅದಕ್ಕ ನಾವು ಶಂಕರ್ ಮಾವಾರ್ನ ಮಾತಾಡ್ಸ್ದಾಗ ಗುರ್ತಾತ ಅವರು ಪ್ರಜ್ಞಾಹೀನರಾಗ್ಯಾರ ಅಂತ ಹೇಳಿ. ಇದನ್ನೆಲ್ಲ ನೋಡಿ ನನಗ್ ಬಾಳ ಬೇಜಾರಾತ್ರಿ ಮೇಡಮ್. ಯಾಕಂದ್ರ ನಾವು ರಾತ್ರಿ ನಮ್ಮ ಪ್ರೇಮಕ್ಕ ಬಂದಿದ್ ಖುಷಿಯೊಳಗ ಒಂದ್ ದೊಡ್ಡದ ಪಾರ್ಟಿ ಮಾಡೋಣ ಅಂತ ಹೇಳಿ ಅಲ್ಲಿಂದ ನಾವು ಎಷ್ಟು ಖುಷಿಯಿಂದ ಬಂದಿದ್ವಿ. ಆದ್ರ ಬಂದ ಕೂಡ್ಲೆ ನಮ್ ಪ್ರೇಮಕ್ಕನೂ ಸಿಗ್ಲಿಲ್ಲ. ಜೊತೆಗೆ ಶಂಕರ್ ಮಾವಾರ್ಗೂ ಕೂಡ ಈ ಪರಿಸ್ಥಿತಿ ಆಗಿತ್ತ. ಇಬ್ಬರಿಗೂ ಏನ್ ಮಾಡ್ಬೇಕಂತ ತೋಚದ ಮೊದ್ಲು ಶಂಕರ್ ಮಾವಾರ್ನ ಕರ್ಕೊಂಡ ಹಾಸ್ಪಿಟಲ್ಗೆ ಹೋದ್ವಿ. ಯಾವ ಹಾಸ್ಪಿಟಲ್ ರೀ?
ಮೇಡಮ್, ಆ ಹಾಸ್ಪಿಟಲ್ ಹೆಸರು ಸಿಟಿ ಕ್ಲಿನಿಕ್ ಅಂತ.
ಸರಿ, ಅಲ್ಲೇ ಟ್ರೀಟ್ಮೆಂಟ್ ಮಾಡಿದಂತ ಡಾಕ್ಟರ್ ನೆನಪದಾರ? ಅವ್ರ ಹೆಸರೇನಾದ್ರೂ ನೆನಪೈತಾ?
ಮೇಡಮ್, ಆ ಹಾಸ್ಪಿಟಲ್ ಓನರ್ ನಮ್ ಶಂಕರಣ್ಣಗ ಟ್ರೀಟ್ಮೆಂಟ್ ಕೊಟ್ಟವ್ರು. ನೀವ್ ಎನಿ ಟೈಮ್ ಹೇಳಿದ್ರು ಆ ಟೈಮ್ ಅವ್ರಿಗೆ ಕರ್ಕೊಂಡು ಹೋಗಿ ನಾನು ಭೇಟಿಯಾಗಿ ಅವತ್ತು ಏನಾಯ್ತು ಏನಿಲ್ಲ ಅನ್ನೋ ಕೂಡ ಮಾಹಿತಿ ಎಲ್ಲಾನು ನಿಮಗ ನಾ ಕೊಡಿಸ್ತೀನಿ.
ಆ ನಂತರ ನನಗೆ ಇದಕ್ಕೆಲ್ಲ ಕಾರಣ ಆ ಸೋನಲ್ ಅಂತ ನನಗೊಂಚೂರು ಅನುಮಾನ ಹುಟ್ಟಿತು. ಅದಕ್ಕ ಆಕಿನ ಒಂಚೂರು ತರಾಟೆಗೆ ತಗೊಂಡೆ. ಹೆದರಿಕೆಯಿಂದ ಅವಾಗ ಆಕಿ ಬಾಯ್ ಬಿಟ್ಲ. ಏನಂತ ಬಾಯ್ ಬಿಟ್ಲ? ಶಂಕರ್ ಅವ್ರ ಹೆಂಡತಿ ಪ್ರೇಮ ಬಂದಾಗ ನಾನಾ ಶಂಕರ್ ಅವ್ರ ಜೊತೆ ಅಸಭ್ಯ ವರ್ತನೆ ತರ ನಾನ ಒಂದು ಡ್ರಾಮಾ ಕ್ರಿಯೇಟ್ ಮಾಡಿದೆ. ಆಕಿ ಇದ ನಿಜ ಅಂತ ತಿಳ್ಕೊಂಡು ಹೊರಟು ಹೋದ್ಲ ಅಂತ ಹೇಳಿ ಹೇಳ್ಕೊಂಡ್ಲ. ಆಮೇಲೆ ಶಂಕರ್ ಮಾವಾರ್ಗೆ ಯಾಕೆ ಹಿಂಗಾಗೈತಿ, ಅವ್ರಿಗೆ ಏನ್ ಮಾಡಿ ಅಂತ ಕೇಳಿದಾಗ ಒಂದು 15ರಿಂದ 20 ನಿದ್ದಿ ಗುಳಿಗೆನ ಕಾಫಿ ಒಳಗೆ ಹಾಕೇನಂತ ಬಾಯ್ ಬಿಟ್ಲ. ಅವಾಗ ತುಂಬಾ ಹೆದರಿಕೆ ಆಗಿ ನಾವು ಗಡಬಡಿ ಒಳಗ ಯಾವ ಪೊಲೀಸರಿಗೂ ಇನ್ಫಾರ್ಮ್ ಮಾಡ್ಲಿಲ್ಲ. ಶಂಕರ್ ಮಾವಾರ್ನ ಮೊದ್ಲ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದ ಸೋನಲ್ ಅವ್ರನ್ನ ಕರ್ಕೊಂಡು ಯಾಕೆ ಪೊಲೀಸ್ ಸ್ಟೇಷನ್ಗೆ ಬರ್ಲಿಲ್ಲ? ಆಮೇಲೆ ಶಂಕರ್ ಅವ್ರ ಹೆಂಡತಿ ಪ್ರೇಮ ಎಲ್ಲದಾರ ಅಂತ ಗೊತ್ತಿಲ್ಲ ಅಂತೀರಿ. ಅಕ್ಕಿನ ಹುಡುಕಿ ಕೊಡಾಕ ಯಾವ ಒಂದು ಕಂಪ್ಲೇಂಟು ಕೂಡ ನೀವು ಇದುವರೆಗೂ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಆ ಸೋನಲ ನಿಮ್ಗ ಹೇಳಾಳ ನಿದ್ದಿ ಮಾತ್ರೆ ಹಾಕೇನಂತ ಹೇಳಿ. ಅದನ್ನು ಕೂಡ ನೀವು ಯಾರೊಬ್ಬರಿಗೂ ಒಂದು ಪೊಲೀಸರಿಗಾಗ್ಲಿ ಇನ್ನೊಬ್ಬರಿಗಾಗ್ಲಿ ಹೇಳುವಂತ ಪ್ರಯತ್ನ ಮಾಡಿಲ್ಲ. ಇದು ನಿಜಾನ ಆಗಿದ್ರೆ ಇದನ್ನ ಯಾಕೆ ನೀವು ಮುಚ್ಚಿಟ್ರಿ?
ಮೇಡಮ್ ಅವ್ರ, ನಾವಿರೋ ಪರಿಸ್ಥಿತಿಯೊಳಗ ಇದನ್ನೆಲ್ಲ ಮಾಡುವಷ್ಟು ನಮ್ಮಲ್ಲಿ ತ್ರಾಣ ಉಳಿದಿರ್ಲಿಲ್ಲ.
ನೀವ್ ಹೇಳೋದು ವಿಚಿತ್ರವಾಗೈತಿ. ಅಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಂದ ಒಂದು ಸಣ್ಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಷಯ ಹಿಂಗಿದೆ ಅಂತ ತಿಳ್ಸೋಕಾಗಲ್ಲ ಅಂದ್ರೆ ಏನ್ ಹೇಳ್ಬೇಕ್ರಿ ನಿಮ್ಗೆ? ಮೇಡಮ್ ಅವ್ರ, ಹೇಳೋರ್ಗೆ ತುಂಬಾ ಸುಲಭ. ನಾವು ಹಾಸ್ಪಿಟಲ್ಗೆ ಹೋದಾಗ ನಮ್ ಶಂಕರ್ ಭಾವಜಿ ಪ್ರಾಣ ಅಪಾಯದೊಳಗಿತ್ತ.
ಹಳ್ಳಿ ಒಳಗ ನಮ್ಮ ವಯಸ್ಸಾದ ಅತ್ತಿ ಮಾವ ಅಜ್ಜಿ ಇರ್ತಾರ. ನಮ್ಮ ಪ್ರೇಮಕ್ಕನ್ನ ಹುಡುಕ್ಯಾಡ್ಸ್ಬೇಕು ಅಂತ ಹೇಳಿ ಎಷ್ಟು ಪ್ರಯತ್ನ ಪಟ್ವಿ. ಆದ್ರ ಆಕಿ ಫೋನ್ ಶಂಕರ್ ಭಾವಜಿನ ಮನಿಗ್ ನೋಡಕ್ ಬಂದಾಗ ಮನ್ಯಾಗ ಒಗದ್ ಹೋಗಿದ್ಲ. ಆ ಫೋನು ನನ್ನ ಕೈಗೆ ಸಿಕ್ತ. ಫೋನ್ ಇಲ್ಲ, ಆಕಿ ಎಲ್ಲಿ ಹೋಗ್ಯಾಳ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲಿಂದ ಹುಡುಕ್ಯಾಡ್ಸ್ಬೇಕ? ಹಾಸ್ಪಿಟಲ್ನಾಗ ಯಾವ ಹೊತ್ತಿಗೆ ಏನ್ ಆಕೇತ್ ಅನ್ನೋದ ನಮಗ್ ತಿಳಿವಲ್ದ. ಇಷ್ಟೆಲ್ಲ ಜಂಜಾಡ್ದಾಗ ಆ ಸೋನಲನ್ನ ಹಿಡ್ಕೊಂಡು ಬಂದು ನಿಮ್ ಕೈ ಕೊಟ್ಟು ಏನ್ ಮಾಡ್ಬೇಕಾಗಿತ್ತು ನಾವು? ಮೇಡಮ್ ಅವರ, ಆ ಸೋನಲ ಖುದ್ದ ಈ ಎಲ್ಲಾ ಕತಿನ ನನ್ನ ಮುಂದೆ ಹೇಳಾಳ. ನೀನ್ ಇದನ್ನೆಲ್ಲ ಯಾಕೆ ಮಾಡಿದಿ ಅಂತ ಕೇಳಿದಾಗ, ನನಗ್ ಸಿಗದೇ ಇರು ಶಂಕರ್ ಇನ್ ಯಾರಿಗೂ ಸಿಗಬಾರ್ದು ಅಂತ ಹೇಳಿ ಹಿಂಗ್ ಮಾಡೇನಂತ ನನ್ನ ಇದ್ರಿಗೆ ತಪ್ಪೊಪ್ಕೊಂಡಾಳ.
ಹೌದ್ರಿ ಮೇಡಮ್, ನಮ್ ಶಂಕರಣ್ಣ 3 ದಿನ ನಿದ್ದೆಯಿಂದ ಎಚ್ಚರಾಗಿಲ್ಲ. ನಾವಿರೋ ಪರಿಸ್ಥಿತಿ ಒಳಗ ನಮ್ಮ ಅಣ್ಣನ ಜೀವ ಉಳಿದ್ರೆ ಸಾಕಪ್ಪ ಅನ್ನೋ ಮಟ್ಟಿಗೆ ಬಂದ್ಬಿಟ್ಟಿದ್ವಿ.
ನನಗಂತೂ ಇದನ್ನೆಲ್ಲ ನಂಬಕ್ಕಾಗ್ತಾ ಇಲ್ಲ. ಇದೆಲ್ಲ ನಿಜಾನ? ನಾನ ನನ್ನ ಗಂಡನ ಅರ್ಥ ಮಾಡ್ಕೊಳ್ಳೋದ್ರಾಗ ತಪ್ಪು ಮಾಡಿದೆ ಅನ್ಸಾಕತೈತಿ. ಎಲ್ಲ ಓಕೆ, ಇಷ್ಟು ದಿನ ಆದ್ರೂ ನಿಮ್ಮ ವೈನಿ ಬಗ್ಗೆ ಒಂದೇನು ವಿಷಯ ಗೊತ್ತಿಲ್ಲ. ಗಂಡ ಜೈಲ್ನಾಗಿದ್ದ ಇಷ್ಟು ದಿನ ಆತ. ಯಾವ ಹೆಂಡತಿ ಸುಮ್ಮನಿರ್ತಾಳ ಹೇಳ್ರಿ? ನನಗ ಅನಸ್ತೈತಿ ಪ್ರೇಮ ಸರಿಯಾಗಿ ಇರ್ಲಾರ್ದಕ್ಕ ಪಾಪ ಶಂಕರ್ ಅವರು ಸೋನಲನ್ನ ಮದುವೆಯಾಗಿದ್ದೆ. ಶಟಪ್ ಅನ್ನಪೂರ್ಣ, ನಿಮ್ ಮಾತಿನ ಮೇಲೆ ಸ್ವಲ್ಪ ನಿಗಾ ಇರ್ಲಿ. I am so sorry madam.
ನನ್ನ ಹೆಂಡತಿಗೆ ಶಟಾಪ್ ಅಂದ್ರಿಲ್ರಿ ಮೇಡಮ್, ನನಗಂತ್ರು ಇದು ಬಹಳ ಇಷ್ಟ ಆತ್ರಿ. ಬರೀ ಶಟಾಪ್ ಶಟಾಪ್ ಅಂತ ನನ್ನ ಬಾಯಿ ಮುಚ್ಚಿಸ್ತಿದ್ಲು. ಇವತ್ತ ನೀವಂದ್ ಅಕ್ಕಿ ಬಾಯಿ ಮುಚ್ಚಿಸಿದ್ರಿ. I like it.
ನೀವನ್ನೋದು ಸರಿಯಾಗಿ ಐತ್ರಿ ಮೇಡಮ್. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ದೊಡ್ಡವ್ರು ಹೇಳ್ಯಾರ್ರಿ. ಆದ್ರ ನಮ್ಮಂತವ್ರು ತಿಳ್ಕೊಳ್ಳೋದಿಲ್ಲ. ಆತುರದಾಗ ತಗೊಳ್ಳುವಂತ ನಿರ್ಧಾರ ಒಂದೊಂದ್ಸರಿ ಜೀವನದಾಗ ಮುಳ್ಳಾಗ್ಬಿಡ್ತಾವ. ಎಲ್ಲ ನಮ್ ಪ್ರೇಮಕ್ಕನ ಗ್ರಹಚಾರ. ಗಂಡ ತಪ್ಪು ದಾರಿಗೆ ಹೊಂಟಾಗ ಯಾವಾಗ ನನ್ನ ಗಂಡ ನನ್ನನ್ನು ಮಾತಾಡ್ಸ್ತಾನೋ ಅಂತ ಕಾಯ್ತಾ ಇದ್ದಕ್ಕಿ, ಅದ ಗಂಡ ನಮ್ ಪ್ರೇಮಕ್ಕಕ್ಕೋಸ್ಕರ ಪ್ರಾಣನೂ ಕೊಡಾಕ ಸಿದ್ಧ ಆದ. ಆದ್ರೆ ಅವರಿಬ್ರು ಜೀವನದಾಗ ಈ ಸೋನಲ್ ಅನ್ನೋ ವಿಧಿ ತನ್ನ ಆಟ ಆಡಿ ಇಬ್ಬರನ್ನು ಬೇರೆ ಬೇರೆ ಮಾಡಿ ಅಟ್ಟಹಾಸ ಮೆರಿತೆ. ಈಗೂ ಕಾಲ ಮಿಂಚಿಲ್ಲ. ನಮ್ ಪ್ರೇಮಕ್ಕ ಈ ಎಲ್ಲಾ ಸತ್ಯವನ್ನ ಕೂಲಂಕುಷವಾಗಿ ವಿಚಾರ ಮಾಡಿ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಅಕ್ಕಿ ಕಳ್ಕೊಂಡಿರುವಂತ ಒಳ್ಳೆ ಜೀವನ ಅಕ್ಕಿದಾಕೇತಿ.
ಹೌದ್ರಿ ಮೇಡಮ್, ನಮ್ಮಣ್ಣ ವೈನಿ ಒಟ್ಟಿಗೆ ಚೆನ್ನಾಗಿದ್ರ ಅಷ್ಟ ಸಾಕು. ಮೇಡಮ್ ಅವ್ರ, ಈ ಸಂದರ್ಭದಾಗ ಶಂಕರ್ ಅವ್ರ ಬಗ್ಗೆ ನಾನು ಒಂದು ವಿಚಾರ ಹೇಳ್ಬೇಕು. ಮೇಡಮ್, ಶಂಕರ್ ಅವರು ತುಂಬಾ ಒಳ್ಳೆ ಮನುಷ್ಯ, ಯಾರಿಗೂ ಕೂಡ ಕೆಟ್ಟ ಬಯಸೋ ಮನುಷ್ಯ ಅಲ್ಲ. ಅಂಥದ್ರೊಳಗ ಸೋನಲ್ ಅನ್ನ ಮನೆಯಿಂದ ಹೊರಗೆ ಹಾಕುವಂತ ಕಟಕ ಅವರಲ್ಲ. ಬದಲಾಗಿ ಸೋನಲ್ ಅನ್ನೋಳು ಪ್ರೀತಮನ್ ಜೊತೆ ಸೇರಿ ಶಂಕರ್ ಅವ್ರನ್ನ ಹೊರಗೆ ಹಾಕಿದ್ದ ನಿಜ. ಇದ್ರ ಬಗ್ಗೆ ತಾವು ಹೆಚ್ಚಿನ ನಿಗಾ ವಹಿಸಿ ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಡಿಸ್ಬೇಕು.
ಮೇಡಮ್ ಅವ್ರ, ಇದಿಷ್ಟು ನಾವು ಹೇಳಿದ್ದೆಲ್ಲ ನಿಜ.
ಸರಿ, ನಿಮ್ಮ ವಿಚಾರಣೆ ಮುಗೀತ, ಇನ್ನು ನೀವು ಹೋಗ್ಬೋದು.
Thank you madam.
Madam ಅವ್ರ, ಇನ್ನು ನಾವು ಬರ್ತೀವ್ರಿ, ಹೋಗ್ಬರ್ರಿ.
ಮೇಡಮ್ ಅವ್ರ, ನಾನು ಇಷ್ಟು ಕೇಸ್ ನೋಡೇನ್ರಿ, ಈ ತರ ಕೇಸ್ ಇದ್ದಿದ್ದು ಇದ ಫಸ್ಟ್ ನೋಡ್ರಿ. ಒಂದು ಮನುಷ್ಯಾಗ ಮೋಸ ಮಾಡಾಕ ಒಂದು ನಿಮಿಷ ಹತ್ತಂಗಿಲ್ಲ ಅನ್ನೋದು ಈ ಕೇಸಿಂದ ನಾವು ತಿಳ್ಕೊಬೇಕ. ಮೇಡಮ್, ನೆಕ್ಸ್ಟ್ ಈಗ ವಿಚಾರಣೆಗೆ ಯಾರನ್ನ ಕರೀಲಿ?
ಶಿವಕುಮಾರ್ ಅವರ, ಈ ಕೇಸು ಅರ್ಧ ಅಂತೂ ಡಿಕ್ಲೇರ್ ಆತ. ಇವರಿಬ್ಬರನ್ನ ವಿಚಾರಣೆ ಮಾಡಿದ್ನಂದ್ರ ಪೂರ್ತಿ ಕೇಸ್ ಡಿಕ್ಲೇರ್ ಆಕೇತಿ.
ಅವ್ರು ಯಾರಂತ ಹೇಳ್ರಿ, ಈಗ ಹೋಗಿ ಕರ್ಕೊಂಡು ಬರ್ತೇನಿ.
ಅವರಿಬ್ರು ಯಾರಂದ್ರ, ವೀಕ್ಷಕರೇ, ಬಹಳಷ್ಟು ಜನ ಲಕ್ಷ್ಮಕ್ಕ ವಿಡಿಯೋ ಸೂಪರ್, ಕತಿ ಸೂಪರ್ ಅಂತ ಕಮೆಂಟ್ ಮಾಡಿರಿ. ಈ ಎಲ್ಲಾ ಕ್ರೆಡಿಟ್ ಸ್ನೇಹಿತರೆ ನಿಮ್ಗ ಹೋಗ್ಬೇಕ. ಯಾಕಂದ್ರ ನಿಮ್ಮ ಪ್ರತಿ ಒಂದು ಕಮೆಂಟ್ ನನ್ನನ್ನು ಇಷ್ಟು ಚೆನ್ನಾಗಿ ಕತಿ ಮಾಡಕ ಪ್ರೇರಣೆ ಆಕೇತಿ. ಸ್ನೇಹಿತರೆ, ನಿಜವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನನಗೆ ಸಪೋರ್ಟ್ ಮಾಡಾತೀರಿ. ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಮಾಡೋದ್ರಿಂದ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಬರೆಯಕ ಅನುಕೂಲ ಆಕೇತಿ. ಮರಿದಂಗ ಕಮೆಂಟ್ ಮಾಡ್ತೀರಲ್ಲ.